ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ ಮಾತಾಡ್ತಾ ಇರೋದು. ಇವತ್ತು ಅತ್ಯಂತ ಪ್ರಮುಖವಾದ ದಿನ, ಇಂಪಾರ್ಟೆಂಟ್ ಡೇಟ್. ಕರ್ನಾಟಕ ಆಗಲಿ ಕನ್ನಡಿಗರಾಗಲಿ ಮರೆಯೋಕ್ಕಾಗದೇ ಇರುವಂಥ ದಿನ. ಎಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ನಮ್ಮ IPL season 18ರ ಫೈನಲ್ ದಿನ. ಇವತ್ತು ನಮ್ಮ Royal challengers bengaluru ಮತ್ತು ಪಂಜಾಬ್ ನಡುವೆ ನಡೆಯುತ್ತಿರುವ ಒಂದು ಫೈನಲ್ ಪಂದ್ಯ. ಈ ದಿನಕ್ಕೋಸ್ಕರ ಕೋಟ್ಯಾಂತರ ಕನ್ನಡ ಅಭಿಮಾನಿಗಳು, ಕೋಟ್ಯಾಂತರ ಕನ್ನಡಿಗರು ಕಾಯ್ತಾಯಿದ್ರು. ಯಾಕಂದರೆ 18 ವರ್ಷಗಳಿಂದ RCB Namma Bengaluru ಒಂದು ಕಪ್ಪನ್ನು ಗೆದ್ದಿಲ್ಲ. ಈ ಸಲ ಕಪ್ಪನ್ನು ಗೆದ್ದುಕೊಂಡು ಬರಲಿ ಅಂತ ಅನೇಕರು ವಿವಿಧ ರೀತಿಯಲ್ಲಿ RCBಗೆ ವಿಶಸ್ನ ಮಾಡ್ತಾ ಬರ್ತಾ ಇದ್ದಾರೆ. ಮತ್ತು ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ಇಂದು ಸಂಜೆ 7:30ಕ್ಕೆ ಮ್ಯಾಚ್ ಆರಂಭ ಆಗುತ್ತೆ. ಸೊ RCB ಕಪ್ಪನ್ನು ಗೆದ್ದುಕೊಂಡು ಬಂದರೆ ಅದರಂಥ ಒಂದು ದೊಡ್ಡ ಹಬ್ಬ ಕರ್ನಾಟಕದಲ್ಲಿ ಮತ್ತೊಂದು ಸೃಷ್ಟಿಯಾಗಲ್ಲ ಅಂತ ಅಂದ್ಕೊತೀವಿ. ಯಾಕಂದರೆ RCB cup ಗೆದ್ದುಕೊಂಡು ಬಂದರೆ ಅದರ ಮುಂದಿನ ಒಂದು ಹಬ್ಬ ನಾವು ಕಣ್ತುಂಬ್ಕೋಬೇಕು ಅಂದರೆ RCB ಕಪ್ಪನ್ನು ಗೆದ್ದುಕೊಂಡು ಬರಲೇಬೇಕು. ಹಾಗಾಗಿ RCB ಅವರಿಗೆ ಒಳ್ಳೆಯದಾಗಲಿ, Viraat kohli ಸರ್ ಅವರಿಗೆ ಆಲ್ the best ಅಂತ ಎಲ್ಲ ಹೇಳೋಣ. ನಮ್ಮ ಪ್ರಯತ್ನ ಏನು, ನಮ್ಮ ವಿಶಸ್ಸು ಎಲ್ಲ ಒಂದು ಪ್ರಾರ್ಥನೆಯನ್ನು ನಾವು ಮಾಡೋಣ. ಮಿಕ್ಕಿದ್ದು ಅವರ ಒಂದು ಆಡುವ ರೀತಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಾಗಾಗಿ ಫ್ರೆಂಡ್ಸ್, RCBಗೆ ಆಲ್ the best ಅಂತ ಎಲ್ಲ ಹೇಳೋಣ. ದಯವಿಟ್ಟು ಎಲ್ಲರೂ ಕಮೆಂಟ್ ಮಾಡಿ, RCBಗೆ ವಿಶ್ ಮಾಡಿ, ನಿಮ್ಗೆ ಏನು ಅನ್ಸುತ್ತೋ ಕಮೆಂಟ್ ಮಾಡಿ. ಮತ್ತು ನಾನು ಹೇಳೋದು ಇವತ್ತು ವಿಶೇಷವಾದ ದಿನ ಅಂತ ನಿಮ್ಗೆ ಹೇಳಿದೆ. ಯಾಕಂದರೆ IPL season journey 18, Virat Kohli ಅವರ ಜರ್ಸಿ 18, ಮತ್ತು ಇವತ್ತು ಡೇಟ್ ಕೂಡ ವಿಶೇಷವಾದ ದಿನ 3-6-2025. ಈ ಎಲ್ಲವನ್ನು ಕೂಡಿದ್ರೆ 18. ಸೊ ಈ 18 ಅನ್ನೋ ಒಂದು ನಂಬರಲ್ಲಿ ಏನೋ ಶಕ್ತಿ ಇದೆ, ಕಾದು ನೋಡಬೇಕು.
ಹಾಗಾಗಿ IPL season 18 ತುಂಬ ವಿಶೇಷವಾಗಿದೆ. ಹಾಗಾಗಿ ನೋಡೋಣ ಇವತ್ತು ಈ IPL season 18ರ ವಿನ್ನರ್ RCB ಆಗಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡ್ತಾ ಇದ್ದಾರೆ. ನೀವು ಕೂಡ RCBಗೆ ವಿಶ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ RCB, ಜೈ ಕನ್ನಡ.